ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಮನುಷ್ಯ ಕಷ್ಟ ಬಂದಾಗ ಗುರುಗಳನ್ನು ಅಥವಾ ಜ್ಯೋತಿಷಿಗಳನ್ನು ಹುಡುಕೊಂಡು ಹೋಗ್ತಾನೆ. ನನಗೆ ಯಾಕೆ ಹೀಗಾಗ್ತಾ ಇದೆ, ತುಂಬ ಸಾಲ ಆಗಿದೆ, ಆರೋಗ್ಯ ಸರಿ ಇಲ್ಲ, ಮನೆಯಲ್ಲಿ ಜಗಳ, ವಿರಸ, ಈ ರೀತಿಯ ಅನೇಕ ತಾಪತ್ರಯಗಳನ್ನು ಎದುರಿಸೋದಕ್ಕೆ ಆಗದೆ ಜ್ಯೋತಿಷಿಗಳನ್ನು ಅಥವಾ ಗುರುಗಳನ್ನು ಹುಡುಕೊಂಡು ಹೋಗಿ ಸಲಹೆಗಳನ್ನು ಕೇಳ್ತಾನೆ. ಮಾತು ಮಾತಿಗೂ ಹೇಳ್ತಿರ್ತಾನೆ, ನನ್ನ ಜಾತಕನೇ ಸರಿ ಇಲ್ಲ, ನನ್ನ ಪ್ರಾರಬ್ಧ ಕರ್ಮ ಹೀಗಿದೆ, ನನ್ನ ಜಾತಕ ಸರಿ ಇಲ್ಲ, ಯಾರ ಜಾತಕ ಬರೆದಿದ್ದೋ ಏನೋ ಅಂತ ಹೇಳಿಬಿಟ್ಟು, ರಾಹು ಕೇತುಗಳು ಸರಿ ಇಲ್ಲ, ಶನಿ ಕುಜ ಗ್ರಹಗಳು ಸರಿ ಇಲ್ಲ, ಎಲ್ಲ ದುಸ್ಥಾನಗಳಲ್ಲಿ ಕೂತಿದ್ದಾರೆ, ಹೀಗೆಲ್ಲ ಮಾತಾಡ್ತಾನೆ. ಆದರೆ ಒಂದು ವಿಚಾರವನ್ನು ಇಲ್ಲಿ ಸ್ಪಷ್ಟ ಮಾಡ್ತಾ ಇದ್ದೀನಿ. ಜಾತಕ ಇದೆಯಲ್ಲ, ಅದು ನಮ್ಮ ಪೂರ್ವಜನ್ಮದ ಪ್ರಾರಬ್ಧ ಕರ್ಮಗಳನ್ನು, ಅದು ಪಾಪ ಆಗಿರಬಹುದು ಅಥವಾ ಪುಣ್ಯ ಆಗಿರಬಹುದು, ಈ ರೀತಿಯ ಪಾಪ ಕರ್ಮಗಳನ್ನು ಮತ್ತು ಪುಣ್ಯ ಕರ್ಮಗಳನ್ನು ಆ ಜಾತಕ ಸೂಚನೆ ಕೊಡುತ್ತೆ. ಯಾವ ಗ್ರಹದ ದಶಾಭುಕ್ತಿಯಲ್ಲಿ ಏನು ಫಲ ಸಿಗತ್ತೆ, ಯಾವ ಅಶುಭ ಫಲ ಸಿಗತ್ತೆ ಮತ್ತು ಶುಭ ಫಲ ಸಿಗತ್ತೆ ಅಂತಕ್ಕಂತಹ ಒಂದು ಸೂಚನೆಯನ್ನು ಆ ಗ್ರಹಗಳು ಕೊಡುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಗ್ರಹಗಳು ಒಂದು ರೀತಿ ಜಡ, ಆದರೆ ಆ ಗ್ರಹದಲ್ಲಿ ಇರ್ತಕ್ಕಂತಹ ದೇವತೆ ಅದು ಚೇತನ. ಆ ಚೇತನ ಅಂದರೆ ದೇವತೆಗಳು ನಮಗೆ ಫಲವನ್ನು ಕೊಡಬೇಕು. ನಾವು ಮಾಡಿರ್ತಕ್ಕಂತಹ ಕರ್ಮಗಳಿಗೆ ಆ ಗ್ರಹ ದೇವತೆ ನಮಗೆ ಫಲವನ್ನು ಕೊಡಬೇಕು. ಆ ಗ್ರಹ ದೇವತೆ ಕೂಡ ಪರಮಾತ್ಮನಿಗೆ ಅಧೀನರಾಗಿರ್ತಾರೆ. ಪರಮಾತ್ಮನ ಆದೇಶದಂತೆ ಕರ್ಮ ಸಿದ್ಧಾಂತಕ್ಕೆ ಅನುಗುಣವಾಗಿ ಫಲ ನಮಗೆ ಸಿಗತ್ತೆ. ಹಾಗಾಗಿ ಈ ಗ್ರಹಗಳು ನಮ್ಮ ಜಾತಕದಲ್ಲಿ ಮುಂದೆ ಏನಾಗತ್ತೆ, ದಶಾಭುಕ್ತಿಗಳಲ್ಲಿ ಗೋಚಾರದಲ್ಲಿ ಏನಾಗತ್ತೆ ಅಂತಕ್ಕಂತಹ ಒಂದು ಸೂಚನೆಯನ್ನು ಕೊಡುತ್ತೆ. ಇಲ್ಲಿ ಆ ಗ್ರಹ ಕೆಟ್ಟದ್ದು, ರಾಹು ಕೆಟ್ಟದ್ದು, ಕೇತು ಕೆಟ್ಟದ್ದು, ಶನಿ ಸರಿ ಇಲ್ಲ, ಕುಜ ಸರಿ ಇಲ್ಲ ಅಂತ ಗ್ರಹಗಳನ್ನು ಅಥವಾ ನಕ್ಷತ್ರಗಳನ್ನು ನಾವು ದೂಷಣೆ ಮಾಡೋದಲ್ಲ. ನಾವು ಮಾಡಿರ್ತಕ್ಕಂತಹ ಕರ್ಮಗಳಿಗೆ ಫಲ ಸಿಗ್ತಾ ಹೋಗುತ್ತೆ. ಒಂದು ಮಾತಿದೆ ಜ್ಯೋತಿಷ್ಶಾಸ್ತ್ರದಲ್ಲಿ, ಪೂರ್ವಜನ್ಮಕೃತ ಪಾಪಂ ವ್ಯಾಧಿ ರೂಪೇಣ ಪೀಡಿತಂ.
ಹಿಂದಿನ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಕರ್ಮಗಳೇ ಇವತ್ತಿನ ಒಂದು ನಾವೇನು ಅನುಭವಿಸ್ತಾ ಇದ್ದೀವಿ, ಸುಖ ಆಗಲಿ ದುಃಖ ಆಗಲಿ, ಈ ಒಂದು ಪೂರ್ವಜನ್ಮದ ಕರ್ಮಗಳೇ ಕಾರಣ. ವ್ಯಾಧಿ ರೂಪದಲ್ಲಿ ಅಂದರೆ ರೋಗದ ರೂಪದಲ್ಲಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ರೋಗದ ರೂಪದಲ್ಲಿ ನಮ್ಮನ್ನು ಈ ಜನ್ಮದಲ್ಲಿ ನಾವು ಕಷ್ಟ ಸುಖಗಳನ್ನು ರೋಗದ ರೂಪದಲ್ಲಿಯೂ ಸಹ ನಾವು ಅನುಭವಿಸ್ತೀವಿ. ಬೇರೆ ಯಾವುದೇ ಇರ್ಬೋದು. ಈಗ ಹಣಕಾಸಿನ ತೊಂದರೆ ಇದೆ ಅಂತಂದರೆ ಮಾನಸಿಕ ಖಿನ್ನತೆ ಶುರುವಾಗತ್ತೆ, ಅದರಿಂದ ದೈಹಿಕ ಅನಾರೋಗ್ಯ ಕೂಡ ಶುರುವಾಗತ್ತೆ. ಅಥವಾ ಮನೆಯಲ್ಲಿ ವಿರಸ, ಜಗಳ ಈ ರೀತಿ ಇದ್ದಾಗಲೂ ಕೂಡ ನಮ್ಮ ಮನಸ್ಸು ಕೆಟ್ಟು ಹೋಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ವ್ಯಾಧಿಗಳೇ, ಒಂದಲ್ಲ ಒಂದು ರೀತಿ ವ್ಯಾಧಿಗಳೇ. ಪೂರ್ವಜನ್ಮ ಕೃತ ಪಾಪಂ ವ್ಯಾಧಿ ರೂಪೇಣ ಪೀಡಿತಂ. ಒಂದು ರೋಗದ ರೂಪದಲ್ಲಿ ಹಿಂದಿನ ಜನ್ಮಗಳ ಒಂದು ಕರ್ಮಗಳು ನಮ್ಮನ್ನು ರೋಗದ ರೂಪದಲ್ಲಿ ಕಾಡುತ್ತೆ. ಹಾಗಾಗಿ ಈ ಗ್ರಹಗಳು ಸೂಚನೆ ಕೊಡುತ್ತೆ. ಈಗ ಒಂದು ಉದಾಹರಣೆ ಕೊಡೋದಾದರೆ, ನಾವು ರಸ್ತೆನಲ್ಲಿ ಹೋಗಬೇಕಾದ್ರೆ ದಾರಿ ಗೊತ್ತಿರಲ್ಲ, ಹೊಸ ಊರು, ಬೆಂಗಳೂರಿಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ನಾವು ಮ್ಯಾಪನ್ನು ಹಾಕ್ಕೊತೀವಿ. ಗೂಗಲ್ ಮ್ಯಾಪ್ ಇವತ್ತಿನ ದಿವಸ ಸರ್ವೇ ಸಾಮಾನ್ಯ ಆಗಿದೆ ಅದು. ಯಾವುದೋ ಒಂದು ಪ್ರದೇಶಕ್ಕೆ ನಾವು ಹೋಗಬೇಕಾಗಿರತ್ತೆ, ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗ್ತೀವಿ. ಆ ಗೂಗಲ್ ಮ್ಯಾಪ್ ಏನು ಮಾಡುತ್ತೆ, ದಾರಿ ತೋರಿಸುತ್ತದು. ನೀನು ಹೀಗೆ ನೆಟ್ಟಿಗೆ ಹೋಗು, ಈ ಕ್ರಾಸ್ ಮಾಡು, ಬಲಗಡೆ ತಿರುಗು, ಎಡಗಡೆ ತಿರುಗು ಅಂತ ಹೇಳಿ ನಮಗದು ದಾರಿ ತೋರಿಸುತ್ತೆ ಆ ಮ್ಯಾಪು. ಹಾಗೆ ಗ್ರಹಗಳು ಕೂಡ ನಮಗೆ ದಾರಿ ತೋರಿಸುತ್ತೆ. ಇಂತಿಂಥ ಕರ್ಮಗಳು ನಿನಗೆ ಸಿದ್ಧವಾಗಿದೆ ಅನುಭವಿಸೋದಕ್ಕೆ, ಶುಭ ಆಗಲಿ ಅಶುಭ ಆಗಲಿ ಅದನ್ನು ಎದುರಿಸೋದಕ್ಕೆ ಸಿದ್ಧವಾಗಿರು ಅಂತ ಸೂಚನೆಯನ್ನು ಕೊಡುತ್ತೆ ನಮಗದು. ಹೇಗೆ ಮ್ಯಾಪು, ಗೂಗಲ್ ಮ್ಯಾಪ್ ಇದೆಯಲ್ಲ, ನಮಗೆ ದಾರಿ ತೋರಿಸುತ್ತೆ. ಆದರೆ ಅದೇ ವೆಹಿಕಲನ್ನು ರೈಡ್ ಮಾಡ್ಕೊಂಡು ಹೋಗೋದಿಲ್ಲ, ವೆಹಿಕಲನ್ನು ನಾವೇ ರೈಡ್ ಮಾಡ್ಕೊಂಡು ಹೋಗಬೇಕು. ಬ್ರೇಕ್ ಹಾಕೋದಾಗಲಿ ಅಥವಾ ಹಿಂದೆ ಯಾವ ವಾಹನ ಬರ್ತಾ ಇದೆ ಆಗಲಿ ಅಥವಾ ಸ್ಪೀಡ್ ಕಂಟ್ರೋಲ್, ಇವೆಲ್ಲವೂ ಕೂಡ ನಾವೇ ಚಾಲನೆ ಮಾಡಬೇಕಾಗತ್ತೆ, ನೋಡ್ಕೊಂಡು ಹೋಗಬೇಕಾಗತ್ತೆ. ಮ್ಯಾಪ್ ಏನಿದೆ ನಮಗೆ ದಾರಿ ಮಾತ್ರ ತೋರಿಸತ್ತಷ್ಟೆ. ಹಾಗೆ ಗ್ರಹಗಳು ಆಯಾ ದಶಾಭುಕ್ತಿನಲ್ಲಿ ಗೋಚಾರದಲ್ಲೂ ಕೂಡ ನಿನಗೆ ಮುಂದೆ ಇಂತಿಂಥ ಕರ್ಮಗಳು, ಕರ್ಮದ ಒಂದು ಫಲ ಕಾದಿದೆ, ಶುಭ ಕರ್ಮ ಇರ್ಬೋದು, ಅಶುಭ ಕರ್ಮ ಇರ್ಬೋದು, ಈ ರೀತಿ ನಮಗೆ ಸೂಚನೆ ಕೊಡುತ್ತೆ ಅಷ್ಟೇ ಹೊರತಾಗಿ ಅದು ಯಾವ ಗ್ರಹನೂ ಕೆಟ್ಟದ್ದು ಅಲ್ಲ, ತುಂಬ ಒಳ್ಳೆಯದು ಅಲ್ಲ. ನಾವು ಮಾಡಿರ್ತಕ್ಕಂತಹ ಕರ್ಮಕ್ಕೆ ತಕ್ಕ ಫಲವನ್ನು ಆ ಗ್ರಹಗಳು ಕೊಡುತ್ತವೆ. ಇದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಹಾಗಾದರೆ ಇದಕ್ಕೆ ಪರಿಹಾರ ಹೇಗೆ? ಈಗ ಮನುಷ್ಯ ಜ್ಯೋತಿಷಿಗಳನ್ನು ಗುರುಗಳನ್ನು ಹುಡ್ಕೊಂಡು ಹೋಗ್ತಾನಲ್ಲ, ಹೀಗೀಗಾಗತ್ತೆ ಅಂತ ಅವ್ರು ಹೇಳ್ತಾರೆ.
ಆ ಶಾಂತಿ ಮಾಡಿ, ಈ ಶಾಂತಿ ಮಾಡಿ, ಸಂಧಿ ಶಾಂತಿ ಮಾಡಿ, ರಾಹು ಬೃಹಸ್ಪತಿ ಸಂಧಿ ಶಾಂತಿ ಮಾಡಿ, ಕುಜರಾಹು ಸಂಧಿ ಶಾಂತಿ ಮಾಡಿ, ಶನಿ ಶಾಂತಿ ಮಾಡಿ, ನವಗ್ರಹ ಹೋಮ ಮಾಡಿ, ಇಲ್ಲ ಧ್ಯಾನ ಮಾಡಿ, ಮೃತ್ಯುಂಜಯ ಜಪ ಮಾಡಿಸಿ, ಈ ರೀತಿ ಏನೋ ಒಂದು ಪರಿಹಾರವನ್ನು ಹೇಳ್ತಾರೆ. ಆದರೆ ಇವೆಲ್ಲವೂ ಕೂಡ ಏನು ಅಂತಂದರೆ ಒಂದು ತಾತ್ಕಾಲಿಕ ಪರಿಹಾರ. ಹೇಗೆ ನಮಗೆ ತಲೆನೋವು ಅಥವಾ ಇನ್ನೇನೇ ಹೊಟ್ಟೆ ನೋವು ಏನೇ ಬಂದರೂ ಕೂಡ ಒಂದು ಪೇಯ್ನ್ ಕಿಲ್ಲರ್ ಮಾತ್ರೆ ನುಂಗ್ತೀವಿ ನಾವು. ತತ್ಕಾಲಕ್ಕೆ ತಲೆನೋವು ಹೋಗಲಿ, ಹೊಟ್ಟೆ ನೋವು ಹೋಗಲಿ, ಗ್ಯಾಸ್ಟ್ರಿಕ್ ವಾಸಿಯಾಗಲಿ ಅಂತ ಹೇಳ್ಬಿಟ್ಟು ಒಂದು ಪೇಯ್ನ್ ಕಿಲ್ಲರ್ ಮಾತ್ರೆ ನುಂಗ್ತೀವಿ. ಅದೊಂದು ವಾರಗಟ್ಟಲೆ ಮತ್ತೆ ಬರೋದಿಲ್ಲ. ಆಮೇಲೆ ಒಂದು ವಾರ ಆದಮೇಲೆ ನಮಗೆ ಟೆನ್ಷನ್ ವಿಪರೀತ ಆದಾಗ, ಕಷ್ಟಗಳು ಹೆಚ್ಚಿದ್ದಾಗ, ಓಡಾಟ ಜಾಸ್ತಿ ಆದಾಗ, ನಿದ್ರೆ ಸರಿ ಇಲ್ಲದೆ ಇದ್ದಾಗ ಮತ್ತೆ ನಮಗೆ ಆ ರೋಗ ಮತ್ತೆ ಉಲ್ಬಣಿಸುತ್ತೆ. ತಲೆನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಮತ್ತೆ ಶುರುವಾಗುತ್ತೆ ಆ ರೋಗ. ಮತ್ತೆ ಪೇಯ್ನ್ ಕಿಲ್ಲರ್ ಮಾತ್ರೆ ತೊಗೊಳ್ತೀವಿ, ತತ್ಕಾಲಕ್ಕೆ ವಾಸಿ ಮಾಡ್ಕೊಳ್ತೀವಿ. ಹಾಗೆ ಈ ಹೋಮ ಹವನಗಳು ಆದರೆ ಯಾವುದೂ ವೇಸ್ಟ್ ಅಲ್ಲ, ಅದಕ್ಕೆ ಬೇರೆ ಫಲಗಳಿದೆ. ಈ ಕಷ್ಟಗಳು ಬಂದಾಗ ನಾವು ಸಂಧಿ ಶಾಂತಿ, ಹೋಮ ಹವನ ಇವನ್ನೆಲ್ಲ ಮಾಡಬೇಕು ನಿಜ. ಆದರೆ ಅದೇ ಶಾಶ್ವತವಾದಂತಹ ಪರಿಹಾರ ಅಲ್ಲ. ಇದನ್ನು ನಾವು ನೆನಪಿನಲ್ಲಿಟ್ಕೋಬೇಕು. ರೋಗವನ್ನು ಬೇರು ಸಮೇತ ಕಿತ್ತು ಹಾಕೋ ಹಾಗೆ ಈ ಡಾಕ್ಟ್ರ್ ಹತ್ರ ಹೋದರೆ ಯಾಕೆ ಬಂತ ಕಾಯಿಲೆ, ಕೆಲವು ಒಳ್ಳೆ ಡಾಕ್ಟ್ರ್ ಹೇಳ್ತಾರೆ ಯಾಕೆ ಬಂತು, ಎಷ್ಟು ದಿವಸದಿಂದ ಇದೆ, ನಿಮ್ಮ ಆಹಾರದ ಒಂದು ಪದ್ಧತಿ ಏನು ಅಂತ ಈ ರೀತಿಯೆಲ್ಲ ಕೇಳ್ತಾರೆ. ಕೆಲವು ಒಳ್ಳೆ ಡಾಕ್ಟ್ರು ಆ ರೋಗವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೆ ಚಿಕಿತ್ಸೆ ಕೊಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ನಾವು ನಮ್ಮಲ್ಲಿರ್ತಕ್ಕಂತಹ ದೋಷಗಳನ್ನು, ಅಪೂರ್ಣತ್ವವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮದು ಹಿಂದೂ ಸಂಪ್ರದಾಯ ಕರ್ಮ ಸಿದ್ಧಾಂತ. ಕರ್ಮ ಸಿದ್ಧಾಂತದ ಆಧಾರದ ಮೇಲೆಯೇ ನಮಗೆ ಫಲ ಸಿಗತ್ತೆ. ಇದು ಶಾಸ್ತ್ರ, ಭಗವಂತ ಮಾಡಿರ್ತಕ್ಕಂಥ ಒಂದು ಶಾಸ್ತ್ರ. ಆ ಒಂದು ಕರ್ಮ ಸಿದ್ಧಾಂತವನ್ನು ಭಗವಂತ ಕೂಡ ಅದನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಕರ್ಮ ಸಿದ್ಧಾಂತದ ಮೊರೆ ಹೋಗ್ಬೇಕು ನಾವು. ಸತ್ಕರ್ಮಗಳಿಗೆ ಒಳ್ಳೆಯ ಫಲ, ಅಶುಭ ಕರ್ಮಗಳಿಗೆ ಕೆಟ್ಟ ಫಲ. ಅದಕ್ಕೋಸ್ಕರನೇ ಒಂದು ಸೂಕ್ತಿ ಇದೆ, ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನು ಕಾಪಾಡಿದರೆ ಆ ಧರ್ಮ ನಮ್ಮನ್ನು ಕಾಪಾಡುತ್ತೆ. ಹೇಗಪ್ಪ ಇದು ಅಂತಂದರೆ, ವರ್ಣಾಶ್ರಮ ಉಚಿತವಾಗಿರ್ತಕ್ಕಂಥ ಧರ್ಮವನ್ನು ನಾವು ಪಾಲನೆ ಮಾಡಬೇಕು.
ಬ್ರಾಹ್ಮಣರಾಗಿದ್ದರೆ ಮೂರು ಹೊತ್ತು ಸಂಧ್ಯಾ ವಂದನೆಯನ್ನು ಮಾಡ್ತಕ್ಕಂಥದ್ದು, ದಾನ, ಜಪ, ತಪ, ಪರಮಾತ್ಮನ ಧ್ಯಾನ ಮಾಡ್ತಕ್ಕಂಥದ್ದು, ಶಾಸ್ತ್ರದ ಶ್ರವಣ, ಮನನ, ನಿಧಿಧ್ಯಾಸನ, ಪ್ರವಚನ, ಈ ರೀತಿಯ ಒಂದು ಸತ್ಕರ್ಮಾಚರಣೆ, ದೇವರ ಪೂಜೆ, ಈ ರೀತಿಯ ಒಂದು ಸತ್ಕರ್ಮಾಚರಣೆಯನ್ನು ನಾವು ಮಾಡೋದ್ರ ಮೂಲಕ ಪುಣ್ಯ ಸಂಪಾದನೆ ಆಗತ್ತೆ ನಮಗೆ. ಇದು ಈ ಜನ್ಮಕ್ಕಾಗಲಿ ಅಥವಾ ಮತ್ತೊಂದು ಜನ್ಮಕ್ಕಾಗಲಿ ಖಂಡಿತವಾಗ್ಲೂ ಬರುತ್ತೆ. ಈ ಪುಣ್ಯವನ್ನು ಯಾರೂ ಕದ್ಕೊಂಡು ಹೋಗೋದಿಲ್ಲ. ಖಂಡಿತವಾಗ್ಲೂ ನಮ್ಮ ಅಕೌಂಟ್ನಲ್ಲಿ ಇದು ಡಿಪಾಸಿಟ್ ಆಗಿರುತ್ತೆ. ಶಾಸ್ತ್ರ ವಿಹಿತವಾದಂತಹ ಕರ್ಮಗಳನ್ನು ಮಾಡಬೇಕು ನಾವು. ಯಾವುದೇ ವರ್ಣಾಶ್ರಮ ಧರ್ಮ ಆಗಿರಲಿ, ಭಗವಂತ ಭಗವದ್ಗೀತೆಯಲ್ಲಿ ಹೇಳೋ ಹಾಗೆ 4 ವರ್ಣಾಶ್ರಮದವರಿಗೆ ಪ್ರತ್ಯೇಕವಾಗಿ ಆಯಾ ವರ್ಣದವರಿಗೆ ಉಚಿತವಾದಂತಹ ಅಥವಾ ವಿಹಿತವಾದಂತಹ ಕರ್ಮವನ್ನು ಆತ ಹೇಳಿದ್ದಾನೆ. ಆ ಕರ್ಮವನ್ನು ನಾವು ಮಾಡಬೇಕು. ಕ್ಷತ್ರಿಯರಾಗಿದ್ದರೆ ದೇಶ ರಕ್ಷಣೆ ಮಾಡ್ತಕ್ಕಂಥದ್ದು, ವೈಶ್ಯರಾಗಿದ್ದರೆ ವ್ಯಾಪಾರ, ವ್ಯವಹಾರ, ವ್ಯವಸಾಯ ಇವುಗಳನ್ನು ಮಾಡಿ ಸಮಾಜವನ್ನು, ತನ್ನ ಕುಟುಂಬದ ಜೊತೆಗೆ ಸಮಾಜವನ್ನು ಒಂದು ಅಭಿವೃದ್ಧಿ ಪಥದ ಜೊತೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಈ ರೀತಿಯ ಕರ್ತವ್ಯಗಳನ್ನು ಮನುಷ್ಯನಾದವನು ವರ್ಣಾಶ್ರಮ ಧರ್ಮಕ್ಕೆ ಅನುಗುಣವಾಗಿ ಕರ್ಮವನ್ನು ಮಾಡಬೇಕು. ಪಾಪಕರ್ಮ ಸದಾ ನಿಷಿದ್ಧ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ವಿಹಿತ ಕರ್ಮಾಚರಣೆಯನ್ನೇ ಮಾಡ್ತಕ್ಕಂಥದ್ದು. ಈ ರೀತಿಯ ನಾವು ಧರ್ಮಾಚರಣೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಏನಿದೆ ಇದಕ್ಕೆ ಅನುಗುಣವಾಗಿ ನಾವು ವಿಹಿತ ಕರ್ಮಾಚರಣೆಯನ್ನು ಮಾಡೋದ್ರಿಂದ, ವರ್ಣಾಶ್ರಮ ಧರ್ಮವನ್ನು ಪಾಲನೆ ಮಾಡೋದ್ರಿಂದ ಈ ಒಂದು ಕಷ್ಟಗಳು ಏನಿದೆ ಕ್ರಮೇಣ ಕಡಿಮೆ ಆಗ್ತಾ ಬಂದು ನಮಗೆ ಭಗವಂತನಲ್ಲಿ ಆಸಕ್ತಿ ಬಂದು ಭಗವದ್ ಧ್ಯಾನ, ಪೂಜೆ, ಪುನಸ್ಕಾರ, ಸಂಧ್ಯಾ ವಂದನೆ ಈ ರೀತಿಯ ಕರ್ತವ್ಯಗಳನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಹಾಗೂ ನಮ್ಮ ಕಷ್ಟಗಳು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗತ್ತೆ. ಅದು ಈಗಲೇ ಆಗಬೇಕು ಅಂತೇನಿಲ್ಲ. ಇವತ್ತು ನಾನು ಜಪ ಮಾಡಿದೆ, ಇವತ್ತು ಧ್ಯಾನ ಮಾಡಿದೆ, ಇವತ್ತೇ ಫಲ ಸಿಗಬೇಕು ಅಂಥೇಳಿ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಇದಕ್ಕೆಲ್ಲ ಕಾಲಾವಕಾಶ ಬೇಕು. ಭಗವಂತ ನಮ್ಮ ಅಕೌಂಟ್ನಲ್ಲಿ ನಾವು ಮಾಡಿರ್ತಕ್ಕಂತಹ ಸತ್ಕರ್ಮ ಅಸತ್ಕರ್ಮ ಎರಡನ್ನೂ ಡಿಪಾಸಿಟ್ ಮಾಡಿಟ್ಟಿರ್ತಾನೆ. ಅದಕ್ಕೆ ತಕ್ಕಂತೆ ಫಲ ನಮಗೆ ಸಿಗ್ತಾ ಹೋಗುತ್ತೆ. ಸತ್ಕರ್ಮಗಳೇ ಜಾಸ್ತಿ ಇದ್ದಾಗ ನಮಗೆ ಮುಂದೆ ಉತ್ತಮ ಜನ್ಮ ಸಿಗತ್ತೆ. ಈ ಜನ್ಮದಲ್ಲಿಯೂ ಸಹ ಒಂದು ಒಳ್ಳೆಯ ರೀತಿಯ ಫಲ ಸಿಗತ್ತೆ. ಮುಂದಿನ ಜನ್ಮದಲ್ಲಿಯೂ ಸಹ ಈ ಒಂದು ಪುಣ್ಯದ ವಿಶೇಷವಾದಂತಹ ಫಲ ನಮಗೆ ಖಂಡಿತವಾಗಲೂ ಸಿಕ್ಕಿ ನಾವು ಒಂದು ಒಳ್ಳೆಯ ಉನ್ನತ ಮಾರ್ಗದಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಇದೆ. ಈ ರೀತಿಯ ಒಂದು ಸಾಧನೆಯನ್ನು ನಾವು ಮಾಡ್ತಾ ಹೋಗಬೇಕು. ಏನೋ ಹೇಳ್ತಾರಲ್ಲ ಒಂದು ಮಾತು, ಆದದ್ದಾಯಿತು ಇನ್ನಾದರೂ ಒಳ್ಳೇದು ಮಾಡೋ ಪ್ರಾಣಿ ಅಂತ ಒಂದು ಮಾತಿದೆ. ಹಾಗಾಗಿ ಇಷ್ಟು ದಿವಸ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪುಗಳನ್ನು ನಾವು ಮಾಡಿರ್ತೀವಿ.
ಶಾಸ್ತ್ರದ ಒಂದು ಚಿಂತನೆಯನ್ನು ಮಾಡೋದ್ರ ಮೂಲಕ, ನಿಜವಾದ ನಿಯತ ಗುರುಗಳನ್ನು ನಾವು ನೋಡೋದ್ರ ಮೂಲಕ, ಅವರಿಂದ ತತ್ವೋಪದೇಶವನ್ನು ತೆಗೆದುಕೊಂಡು, ಜ್ಯೋತಿಷಿಗಳಾಗಲಿ ಅಥವಾ ಗುರುಗಳಾಗಲಿ ತತ್ವೋಪದೇಶವನ್ನು ನಾವು ತೆಗೆದುಕೊಂಡು ಧರ್ಮದ ಮಾರ್ಗದಲ್ಲಿ ನಡೆಯೋದ್ರಿಂದ ನಮಗೆ ಖಂಡಿತವಾಗಲೂ ಮುಂದೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ನಾನು ಈ ಗ್ರಹಗಳು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ದಯಮಾಡಿ ಯಾವ ಗ್ರಹಗಳಿಗೂ ಬೈಬೇಡಿ. ಗ್ರಹಗಳು ನಮಗೆ ಮುಂದೆ ಯಾವ ದಾರಿಯಲ್ಲಿ ಹೋಗಬೇಕು ಹಾಗೂ ಯಾವ ರೀತಿಯ ಫಲ ನಮಗೆ ಸಿಗತ್ತೆ, ಅಶುಭ ಇರ್ಬೋದು, ಶುಭ ಇರ್ಬೋದು, ಈ ಶುಭಾಶುಭ ಕರ್ಮಗಳ ಒಂದು ಸೂಚನೆಯನ್ನು ಆ ಗ್ರಹಗಳು ಕೊಡುತ್ತೆ. ಅದು ಸಹ ನಮ್ಮ ಪೂರ್ವಜನ್ಮದ ಕರ್ಮಕ್ಕೆ ಅನುಗುಣವಾಗಿ ಆ ಸೂಚನೆಯನ್ನು ಗ್ರಹಗಳು ಕೊಡುತ್ತೆ. ನಾವಿದನ್ನು ಅರ್ಥ ಮಾಡಿಕೊಂಡು ಇನ್ನಾದರೂ ಸತ್ಕರ್ಮಗಳನ್ನು ಆಚರಣೆ ಮಾಡೋದ್ರ ಮೂಲಕ ನಮ್ಮ ತಪ್ಪುಗಳನ್ನು ನಾವು ಸರಿಪಡಿಸ್ಕೊಂಡು ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯೋದಕ್ಕೆ ಈ ಜ್ಯೋತಿಷ್ಯ ಅಂತಕ್ಕಂತಹ ಒಂದು ಶಾಸ್ತ್ರ ನಿಜಕ್ಕೂ ಸಹ ನಮಗೆ ಸಹಕಾರಿಯಾಗಿರುತ್ತೆ. ನಾವು ನಿಜವಾಗ್ಲೂ ಧರ್ಮಾಚರಣೆಯನ್ನು ಪ್ರತಿ ಜನ್ಮ ಜನ್ಮದಲ್ಲಿಯೂ ಸಹ ಭಗವಂತನನ್ನು ನಂಬಿ ಅವನಲ್ಲಿ ವಿಶ್ವಾಸ ಇಟ್ಟು ಧರ್ಮಾಚರಣೆಯನ್ನು ಮಾಡಿದ್ದೇ ಆದಲ್ಲಿ ಗ್ರಹಗಳು ಶುಭ ಫಲ ಕೊಡೋದಕ್ಕೆ ಒಳ್ಳೆಯ ಸ್ಥಾನದಲ್ಲೇ ಕೂತಿರುತ್ತೆ. ಇದನ್ನು ನೆನ್ಪಿಟ್ಕೋಬೇಕು. ಈಗ ದುಸ್ಥಾನದಲ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ 6, 8, 12 ದುಸ್ಥಾನ ಅಂತ ಹೇಳ್ತಾರೆ. 6ನೇ ಮನೆಯಲ್ಲಿ ರಾಹು ಹಾಗೂ 8ನೇ ಮನೆಯಲ್ಲಿ ಕುಜ, 12ನೇ ಮನೆಯಲ್ಲಿ ಕೇತು, ಹೀಗೆಲ್ಲ ಕೂತಿದ್ರೆ ನಮ್ಮ ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನು ಅದು ಇಂಡಿಕೇಟ್ ಮಾಡುತ್ತೆ. ಆ ರಾಹು ಕೇತು ಕುಜ ದಶಾಭುಕ್ತಿಗಳಲ್ಲಿ ಕೆಟ್ಟ ಫಲಗಳೇ ನಮಗೆ ಸಿಗೋದು ಜಾಸ್ತಿ. ಹಾಗಾಗಿ ನಾವು ಸತ್ಕರ್ಮವನ್ನು ಮಾಡಿದರೆ ಗ್ರಹಗಳು ಒಳ್ಳೆಯ ಸ್ಥಾನದಲ್ಲಿ, ಸ್ವಕ್ಷೇತ್ರ ಇರ್ಬೋದು, ಉಚ್ಚ ಕ್ಷೇತ್ರ ಇರ್ಬೋದು, ಒಳ್ಳೆಯ ಸ್ಥಾನದಲ್ಲಿ ಕೂತ್ಕೊಂಡು ನಮಗೆ ಶುಭ ಫಲದ ಒಂದು ಸೂಚನೆಯನ್ನು ಆ ಗ್ರಹಗಳು ಕೊಡುತ್ತವೆ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮ ನಮ್ಮ ಕರ್ಮಕ್ಕೆ ಅನುಗುಣವಾಗಿರೋದ್ರಿಂದ ನಮ್ಮ ಮೂಲತಃ ನಮ್ಮ ಕರ್ಮ ಸಿದ್ಧಾಂತ, ನಮ್ಮ ಸಂಪ್ರದಾಯ, ನಮ್ಮ ಶಾಸ್ತ್ರ ಹೇಳೋದು ಕರ್ಮ ಸಿದ್ಧಾಂತ ಆಗಿರೋದ್ರಿಂದ ನಮ್ಮ ಕರ್ಮವನ್ನು ನಾವು ಸರಿಪಡಿಸ್ಕೋಬೇಕು. ಅಂದರೆ ಧರ್ಮಾಚರಣೆಯತ್ತ ನಮ್ಮ ಗಮನ ಹರಿಸಿ ಸತ್ಕರ್ಮಗಳ ವರ್ಣಾಶ್ರಮ ಧರ್ಮಕ್ಕೆ ಅನುಗುಣವಾಗಿ ಸತ್ಕರ್ಮಗಳನ್ನೇ ನಾವು ಮಾಡೋದ್ರಿಂದ ಖಂಡಿತವಾಗಲೂ ಈ ಗ್ರಹಗಳು ನಮಗೆ ಒಳ್ಳೆಯ ಫಲದ ಒಂದು ಸೂಚನೆಯನ್ನು ಕೊಡುತ್ತೆ ಅಂತ ನಾನು ಹೇಳ್ತಾ ಇವತ್ತಿನ ಎಪಿಸೋಡನ್ನು ನಾನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರಿದ ಭಾಗವನ್ನು ನೋಡೋಣ. ನಮಸ್ಕಾರ. ಶ್ರೀ ಕೃಷ್ಣಾರ್ಪಣಮಸ್ತು.